ನಮಸ್ಕಾರ ವೀಕ್ಷಕರೇ, Joysana Asakti ಮಾಧ್ಯಮಕ್ಕೆ ಸ್ವಾಗತ. ಈ ಸಂಚಿಕೆಯಲ್ಲಿ ಸೂಫಿ ನಗರ ಎಂದೇ ಪ್ರಚಲಿತ kalaburgi lokasabha ಕ್ಷೇತ್ರದ ವಿವರ ಇರುತ್ತದೆ. ಕಲ್ಯಾಣ ಕರ್ನಾಟಕದ ಪ್ರಮುಖ ನಗರ ಹಾಗೂ ಬಸವ ಕಲ್ಯಾಣದಿಂದ ಈ ಕ್ಷೇತ್ರ ಪ್ರಾಮುಖ್ಯತೆ ಪಡೆದಿದೆ. ಎಐಸಿಸಿ ಹಾಲಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸ್ವಕ್ಷೇತ್ರವಾದ kalaburgi ತನ್ನ ಸ್ಮಾರಕಗಳಿಗೆ ಮತ್ತು ಕೋಟೆಗಳಿಗೆ ಖ್ಯಾತಿಯನ್ನು ಪಡೆದಿದೆ. ವೀರೇಂದ್ರ ಪಾಟೀಲ್, ಧರಮ್ ಸಿಂಗ್ ಅಂತ ಘಟಾನುಘಟಿ ರಾಜಕಾರಣಿಗಳನ್ನು ನೀಡಿದ ಕ್ಷೇತ್ರ ಇದು. ತನ್ನ ಹಲವು ಧಾರ್ಮಿಕ ಸ್ಥಳಗಳಿಗೆ ಗುರುತಿಸಿಕೊಂಡ ಪ್ರದೇಶವಾಗಿದೆ. ಅದು ಖ್ವಾಜಾ ಬಂದೇ ನವಾಜ್ ದರ್ಗಾ ಆಗಿರಬಹುದು, ಶರಣ ಬಸವೇಶ್ವರ ಮಠ ಅಥವಾ ಬುದ್ಧ ವಿಹಾರ ಆಗಿರಬಹುದು. ಈ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಿವೆ. kalaburgi ಜಿಲ್ಲೆಯಿಂದ ಅಫ್ಜಲ್ಪುರ್, ಜೀವರ್ಗಿ, ಚಿತ್ತಾಪುರ್, ಸೇಡಂ, kalaburgi ಗ್ರಾಮೀಣ, kalaburgi ದಕ್ಷಿಣ, kalaburgi ಉತ್ತರ ಆಗಿದ್ದರೆ ಗುರುಮಠಕಲ್ಲು ಅಥವಾ ಗುರುಮಿಟ್ಕಲ್ ಯಾದಗಿರಿ ಜಿಲ್ಲೆಯಿಂದ ಕೂಡಿದೆ. ಅರವತ್ತೈದರಷ್ಟು ಗ್ರಾಮೀಣ ಹಾಗೂ ಮೂವತ್ತೈದರಷ್ಟು ನಗರವಾಸಿಗಳಾಗಿದ್ದಾರೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅರವತ್ತೊಂದರಷ್ಟು ಮತದಾನ ಈ ಕ್ಷೇತ್ರ ಕಂಡಿತ್ತು. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಪ್ರಾಬಲ್ಯ ಕಳೆದ ವಿಧಾನಸಭೆ ಚುನಾವಣೆಗಳಲ್ಲಿ ಕೂಡ ಕಂಡುಬಂದಿತ್ತು. ಇರುವ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರು ಕಾಂಗ್ರೆಸ್ ಆದರೆ ಜೆಡಿಎಸ್ ಹಾಗೂ ಬಿಜೆಪಿ ತಲಾ ಒಂದು ಕ್ಷೇತ್ರದಲ್ಲಿ ಜಯ ಕಂಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಉಮೇಶ್ ಜಾಧವ್ ಅವರು ಆರು ಲಕ್ಷ ಇಪ್ಪತ್ತು ಸಾವಿರ ಒಂದೂರ ತೊಂಬತ್ತೆರಡು ಮತಗಳನ್ನು ಪಡೆದು ಈ ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷದಿಂದ ತಮ್ಮದಾಗಿಸಿಕೊಂಡಿದ್ದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ ಪಕ್ಷದಿಂದ, ಕೆ ಬಿ ವಾಸು ಬಹುಜನ್ ಸಮಾಜ ಪಕ್ಷದಿಂದ, Vijay Jadhav S V J P ಪಕ್ಷದಿಂದ ಕಣಕ್ಕೆ ಇಳಿದಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಉಮೇಶ್ ಜಾಧವ್ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ರಾಧಾಕೃಷ್ಣ ದೊಡ್ಡಮನಿ ಅವರು ಸ್ಪರ್ಧಿಸುವುದು ಖಚಿತವಾಗಿದೆ. ಇವರನ್ನು ಹೊರತುಪಡಿಸಿ ಬೇರೆ ಯಾವ ಅಭ್ಯರ್ಥಿಗಳ ಹೆಸರು ಇನ್ನೂವರೆಗೂ ಕೇಳಿಬಂದಿಲ್ಲ. ಉಮೇಶ್ ಜಾಧವ್ ಅವರು ಮೂಲತಃ ಕಲಬುರ್ಗಿಯವರಾಗಿರುತ್ತಾರೆ. ಇವರು ಬೆಂಗಳೂರು ಮೆಡಿಕಲ್ ಕಾಲೇಜಿಂದ ಶಸ್ತ್ರಚಿಕಿತ್ಸೆಯಲ್ಲಿ ಮಾಸ್ಟರ್ಸ್ ಪದವೀಧರರಾಗಿರುತ್ತಾರೆ. ವೃತ್ತಿಯಿಂದ ಇವರು ವೈದ್ಯರು. ಎರಡು ಸಾವಿರದ ಹದಿಮೂರರಲ್ಲಿ ಚಿಂಚೋಳಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿ ವಿಧಾನಸಭೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಆಯ್ಕೆಯಾಗುತ್ತಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂಸದೀಯ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಕರ್ನಾಟಕ ವಿಧಾನಸಭೆಗೆ ರಾಜೀನಾಮೆ ನೀಡುತ್ತಾರೆ. ಚಿಂಚೋಳಿ ವಿಧಾನಸಭೆ ಕ್ಷೇತ್ರದಿಂದ ಇವರ ಪುತ್ರ ಅವಿನಾಶ್ ಜಾಧವ್ ಅವರು ಬೈಪೋಲ್ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಆರಿಸಿ ಬರುತ್ತಾರೆ. ನಂತರ ಉಮೇಶ್ ಜಾಧವ್ ಅವರು ಬಿಜೆಪಿ ಪಕ್ಷದಿಂದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಆರಿಸಿ ಬರುತ್ತಾರೆ. ಇವರು ಲೋಕಸಭೆಯಲ್ಲಿ ತಮ್ಮ ಕ್ಷೇತ್ರದ ಪರವಾಗಿ ಹಲವು ಪ್ರಶ್ನೆವಾದಗಳನ್ನು ಮಂಡಿಸಿದ್ದರು.
ಅದರಲ್ಲಿ ಕೆಲವುಗಳು ಕಲಬುರಗಿ ರೈಲ್ವೆ ನಿಲ್ದಾಣದ ರೈಲು ಸಂಚಾರ ಸುಗಮಗೊಳಿಸುವುದು, ಕೋಳಿ, ಕುರುಬ ಹಾಗೂ ಕಬ್ಬಲಿಗ ಪಂಗಡಗಳನ್ನು ಎಸ್ ಟಿಗೆ ಸೇರಿಸುವುದು, ಕಲಬುರಗಿ ಬೆಂಗಳೂರು ನಡುವೆ ವಂದೇ ಭಾರತ್ ರೈಲಿನ ವಿನಂತಿ, ಕಲಬುರಗಿ ವಿಮಾನ ನಿಲ್ದಾಣದ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಗೊಳಿಸುವುದು, ಕಲಬುರಗಿ ಕೇಂದ್ರೀಯ ವಿದ್ಯಾಲಯದಲ್ಲಿನ ಶಿಕ್ಷಕರ ಅಭಾವ ಆಗಿರಬಹುದು, ಕಲಬುರಗಿಯನ್ನು ಪ್ರಧಾನಮಂತ್ರಿ ಜನ್ ವಿಕಾಸ್ ಕಾರ್ಯಕ್ರಮದಲ್ಲಿ ಸೇರಿಸುವುದಾಗಿರಬಹುದು, ಖೇಲೋ ಇಂಡಿಯಾ ಸ್ಕೀಮ್ ಅಡಿಯಲ್ಲಿ ಕಲಬುರಗಿಯಲ್ಲಿ ರಾಷ್ಟ್ರಮಟ್ಟದ ಕ್ರೀಡಾ ಕಾಲೇಜ್ ಸ್ಥಾಪಿಸುವ ವಿನಂತಿ, ಹೀಗೆ ಹಲವು ವಿಷಯಗಳ ಮೇಲೆ ಲೋಕಸಭೆಯಲ್ಲಿ ತಮ್ಮ ವಾದಗಳನ್ನು ಮಂಡಿಸಿದ್ದರು. ರಾಧಾಕೃಷ್ಣ ದೊಡ್ಮನಿ ಕಲಬುರಗಿಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಮೊದಲು ಕಾಂಗ್ರೆಸ್ ಪಕ್ಷದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಕ್ಷೇತ್ರದಿಂದ ಎರಡು ಬಾರಿ ಆರಿಸಿ ಬಂದಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರದೇಶದ ಹಲವು ಪ್ರಭಾವಿ ರಾಜಕಾರಣಿಗಳು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಸೇರಿಕೊಂಡರು. ಅದರಲ್ಲಿ ಮಾಲಿಕಯ್ಯ ಗುತ್ತೇದಾರ್, ಬಾಬುರಾವ್ ಚಿಂಚನ್ಸೂರ್, ಎ ಬಿ ಮಾಲಕರೆಡ್ಡಿ ಆಗಿದ್ದರು. ಇದರ ಕಾರಣ ಖರ್ಗೆ ಕುಟುಂಬ ಎಂದರೆ ತಂದೆ ಮಗನ ಕ್ಷೇತ್ರದ ಸರ್ವಾಧಿಕಾರ ಅಂತ ರಾಜಕಾರಣದ ವಲಯದಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಸೋಲಿಲ್ಲದ ಸರ್ದಾರನಿಗೆ ಮೊದಲ ಸೋಲಿನ ಕಾರಣ ಇದೂ ಒಂದು ಆಗಿರಬಹುದು. ಖರ್ಗೆ ಅವರು ಹಾಲಿ ರಾಜ್ಯಸಭಾ ಸದಸ್ಯರಾಗಿದ್ದಾರೆ ಮತ್ತು ತಮ್ಮ ಅವಧಿಯಲ್ಲಿ ಇನ್ನೂ ನಾಲ್ಕು ವರ್ಷ ಬಾಕಿ ಉಳಿದಿರುತ್ತದೆ. ವಿರೋಧ ಪಕ್ಷದ ನಾಯಕನಾಗಿ ಮತ್ತು ಹಲವು ಪಕ್ಷದ ವ್ಯವಹಾರಗಳನ್ನು ನಿರ್ವಹಿಸುತ್ತಿದ್ದು, ಇದೇ ಕಾರಣಕ್ಕಾಗಿ ಇವರು ಈ ಸಾರಿ ಈ ಕ್ಷೇತ್ರದಿಂದ ಸ್ಪರ್ಧೆಗೆ ಇಳಿಯುವುದಿಲ್ಲ ಎಂದು ಪಕ್ಷದ ವರಿಷ್ಠರು ತಿಳಿಸಿದರು. ರಾಧಾಕೃಷ್ಣ ದೊಡ್ಮನಿ ಅವರು ಖರ್ಗೆ ಅವರ ಅಳಿಯ ಹಾಗೂ ಉದ್ಯೋಗಪತಿ. ಇವರು ಹಲವು ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಾರೆ. ಖರ್ಗೆ ಅವರ ರಾಜಕಾರಣದ ದಾರಿಯಲ್ಲಿ ಇವರು ಬೆನ್ನೆಲುಬು ಆಗಿದ್ದರು ಅಂತಾರೆ. ಅವರ ಪ್ರಚಾರಗಳಲ್ಲಿ ಹಾಗೂ ಹಲವು ಕಾರ್ಯಕ್ರಮಗಳಲ್ಲಿ ಇವರ ಸಾಥ್ ಹಮೇಶಾ ಇತ್ತು. ವಿಶೇಷವಾಗಿ ಇವರ ಹಿಡಿತ ಗುರ್ಮಿಟ್ಕಲ್ ವಿಧಾನಸಭೆ ಕ್ಷೇತ್ರದ ಮೇಲೆ ಆಗಿರುತ್ತದೆ ಮತ್ತು ಇಲ್ಲಿಯ ಜನರ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಇವರ ನಂಟು ಬಲವಾಗಿದೆ. ರಾಜಕಾರಣದಲ್ಲಿ ಆನ್ ಗ್ರೌಂಡ್ ಕೆಲಸ ಫಲಿತಾಂಶಗಳಲ್ಲಿ ಕಂಡುಬರುತ್ತೆ ಅಂತ ಹೇಳುತ್ತಾರೆ. ಕಳೆದ ಬಿಜೆಪಿ ಸರ್ಕಾರ ಎಷ್ಟರ ಮಟ್ಟಿಗೆ ಕಲಬುರಗಿ ಜನರನ್ನು ಓಲೈಸಿದೆ ಎಂದು ಕಾದು ನೋಡಬೇಕಿದೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕರ್ನಾಟಕದ ಇನ್ನೊಂದು ಕ್ಷೇತ್ರದ ಮಾಹಿತಿಯ ಜೊತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಈ ಸಂಚಿಕೆಯು ಇಷ್ಟವಾದಲ್ಲಿ ಲೈಕ್ ಮಾಡಲು ಮರೆಯಬೇಡಿ. ಎಂದಿನಂತೆ ಈ ಜೊಯ್ಸನ ಆಸಕ್ತಿಯ ಜೊಯ್ಸನಿಂದ ಶುಭಾಶಯಗಳು, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.